ಧನಸ್ಸು ಹಾಗೆ ಮಕರ ರಾಶಿಯವರಿಗೆ ಈ ಅಕ್ಟೋಬರ್ ತಿಂಗಳಲ್ಲಿ ಶುಭ ಫಲಗಳಿದೆಯಾ, ಅಶುಭ ಫಲಗಳಿದೆಯಾ, ಇದೆಲ್ಲವನ್ನ ಗುರುಗಳು ತಿಳಿಸ್ಕೊಡ್ತಾರೆ.
ಇನ್ನ ಧನುರ್ರಾಶಿಯವರಿಗಂತೂ ಕೌಟುಂಬಿಕ ಜೀವನದಲ್ಲಿ ನಿಮ್ಮ ಜವಾಬ್ದಾರಿಗಳು ಹೆಚ್ಚಾಗುವಂತ ಸಾಧ್ಯತೆಗಳು ಕಂಡು ಬರುತ್ತೆ. ಇನ್ನ ಸಂತಾನ ನಿರೀಕ್ಷೆಯಲ್ಲಿ ಇರುವಂತಹ ದಂಪತಿಗಳಿಗಂತೂ ಶುಭ ಸುದ್ದಿಯನ್ನ ಕೇಳುವಂಥದ್ದಿರುತ್ತೆ. ಮದುವೆ ಆಗಿ ಬಹಳ ವರ್ಷಗಳಾಗಿರುತ್ತೆ, ಮಕ್ಕಳ ವಿಚಾರದಲ್ಲಿ ಸಮಸ್ಯೆಗಳು ಎದುರಾಗಿರುತ್ತೆ, ಅಂತವ್ರಿಗೂ ಸಹ ಒಳ್ಳೆ ಒಂದು ಅನುಕೂಲ ಉಂಟಾಗುವಂತದ್ದಿರುತ್ತೆ. ಧಾರ್ಮಿಕ ಕ್ಷೇತ್ರಗಳಿಗೆ ಭೇಟಿ ಮಾಡುವಂತಹ ಸಾಧ್ಯತೆಗಳು ಕೆಲವರಿಗೆ ಉಂಟಾಗುವಂತ ಸಾಧ್ಯತೆ ಇರುತ್ತೆ. ಇನ್ನು ವೃತ್ತಿ ಜೀವನದಲ್ಲಿ ಶ್ರಮ ವಹಿಸಿ ಕೆಲಸವನ್ನ ಮಾಡಲೇಬೇಕಾದಂತ ಪರಿಸ್ಥಿತಿ ಎದುರಾಗುತ್ತೆ. ಶ್ರಮಕ್ಕೆ ತಕ್ಕಂತಹ ಪ್ರತಿಫಲನೂ ಪ್ರಾಪ್ತಿ ಆಗುವಂಥದ್ದು ಕಂಡು ಬರುವಂತದ್ದಾಗಿರುತ್ತೆ ಧನುರಾಶಿಯವರಿಗೆ. ಇನ್ನ ತಾತ್ಕಾಲಿಕವಾಗಿ Gurubala ಕಳೆದುಕೊಳ್ಳೋದ್ರಿಂದ ಉದ್ಯೋಗದಲ್ಲಿ ಒಂದಷ್ಟು ಸಮಸ್ಯೆಗಳು ಅಕ್ಟೋಬರ್ 18ರ ನಂತರ ಉಂಟಾಗುವಂತ ಸಾಧ್ಯತೆಗಳು ಇರುತ್ತೆ. ಇನ್ನ ಈ ಅವಧಿಯಲ್ಲಿ ಹಣದ ಚಿಂತೆ ಕಾಡುವಂಥದ್ದು ಇರುತ್ತೆ. ಬಹಳ ನೋಡಿ, Gurubala ಬಂದಾಗ ದುಡ್ಡಿನ ವಿಚಾರದಲ್ಲಿ ಯಾವುದೇ ಸಮಸ್ಯೆಗಳು ಇರೋದಿಲ್ಲ. ಆದ್ರೆ ಈ ಏನು ಗುರು ಬದಲಾವಣೆಯಿಂದ ಅಷ್ಟಮ ಗುರು ಬರೋದ್ರಿಂದ ಸ್ವಲ್ಪ ದುಡ್ಡು ಬರ್ಬೇಕಾಗಿರೋದನ್ನು ಅಷ್ಟು ಕಷ್ಟಪಟ್ಟು ತೆಗೆದುಕೊಳ್ಳುವಂತ ಪರಿಸ್ಥಿತಿ ಆಗುವಂಥದ್ದು ಇರುತ್ತೆ. ಇನ್ನ ಹೂಡಿಕೆ ವಿಚಾರದಲ್ಲಿ ಒಂದಷ್ಟು ಸಮಸ್ಯೆಗಳು ಉಂಟಾಗುವಂತ ಸಾಧ್ಯತೆಗಳು ಇರುತ್ತೆ. ಆರೋಗ್ಯದ ವಿಚಾರದಲ್ಲಿ ಒಂದಷ್ಟು ಸಮಸ್ಯೆಗಳು ಉಂಟಾಗುವಂಥದ್ದು ಇರುತ್ತೆ. ಸ್ವಲ್ಪ ಎಚ್ಚರಿಕೆಯಿಂದ ನೋಡ್ಕೋಬೇಕಾಗುತ್ತೆ. ಈ ಏನು ಅಕ್ಟೋಬರ್ 15 ದಿನ ಕಾಲ ಬಹಳ ಚೆನ್ನಾಗಿರುತ್ತೆ. ಆ ಸಂದರ್ಭದಲ್ಲಿ ಭಾನುವಾರ ಮತ್ತೆ ಸೋಮವಾರದಂದು ಏನೇ ಕೆಲಸ ಕಾರ್ಯಗಳನ್ನು ಮಾಡಿದ್ರೂ ಉತ್ತಮ ಅಭಿವೃದ್ಧಿಯನ್ನ ಕಾಣ್ಲಿಕ್ಕೆ ಸಾಧ್ಯ ಆಗುತ್ತೆ. ಇನ್ನ ಮಕರ ರಾಶಿಯವರಿಗಂತೂ ಉದ್ಯೋಗದಲ್ಲಿ ಉತ್ತಮ ಸ್ಥಾನಮಾನ ಸಿಗುವಂಥದ್ದು ನಾವು ಕಾಣಬಹುದಾಗಿದೆ. ಕೋರ್ಟು ಕಚೇರಿ ವಿಚಾರದಲ್ಲಿ ಏನಾದ್ರೂ ಭೂಮಿ ವಿವಾದಗಳಾಗಬಹುದು ಅಥವಾ ವಿಚ್ಛೇದನೆಗಳಿಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳೇನಾದ್ರೂ ನೀವು ಕಾಡ್ತಾ ಇದೆ ಅಂತ ಹೇಳಿದ್ರೆ ನೀವು ಆ ಸಮಸ್ಯೆಗಳಿಂದ ಮುಕ್ತಿ ಹೊಂದುವಂತ ಸಾಧ್ಯತೆ ಇರುತ್ತೆ. ಇನ್ನ ವೃತ್ತಿ ಜೀವನದಲ್ಲಿನೂ ಅಷ್ಟೇ ಉತ್ತಮವಾದಂತಹ ಅಭಿವೃದ್ಧಿಯನ್ನ ಕಾಣುವಂತ ಸಾಧ್ಯತೆಗಳು ಈ ಅಕ್ಟೋಬರ್ ನಂತರ ಬಹಳ ಉತ್ತಮವಾದಂತ ಫಲಗಳನ್ನ ನಿರೀಕ್ಷೆಯನ್ನ ಮಾಡಬಹುದಾಗಿದೆ. ಇನ್ನು ಅದ್ರ ಜೊತೆಗೆ ಹೂಡಿಕೆ ಮಾಡುವಂಥದ್ದೇನಾದ್ರೂ ಹಣ ಇತ್ತು ಅಂತ ಹೇಳಿದ್ರೇನು ಹೆಚ್ಚು ಲಾಭವನ್ನ ಗಳಿಸೋದಕ್ಕೆ ಸಾಧ್ಯ ಆಗುತ್ತೆ. ವಿವಾಹ ಶುಭ ಕಾರ್ಯಗಳು ನಡೆಯುವಂಥದ್ದಿರುತ್ತೆ. ಬಹಳಷ್ಟು ಜನಗೆ ಮದುವೆ ವಿಚಾರದಲ್ಲಿ ಬಹಳಷ್ಟು ಹುಡುಕಾಟದಲ್ಲಿ ಇರುವಂತವ್ರಿಗೆ ಹೆಚ್ಚು ಅನುಕೂಲ ಉಂಟಾಗುವಂತ ಸಾಧ್ಯತೆಗಳು ಕಂಡು ಬರುತ್ತೆ. ಇನ್ನು ಆರೋಗ್ಯದ ಬಗ್ಗೆ ಹೆಚ್ಚು ಗಮನ ಕೊಡಬೇಕು. ಈ ಮಾಸ ಸೋಮವಾರ ಮತ್ತೆ ಗುರುವಾರ ಆಗಬಹುದು, ಮಂಗಳವಾರ, ಶನಿವಾರ ನಿಮಗೆ ಶುಭ ಫಲಗಳನ್ನ ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ.